ಅತ್ತೆ, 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 ಏನು ಇವತ್ತು ಮನೆಯಾಗೆಲ್ಲ ಸೈಲೆಂಟಾಗಿ ಅವ್ರವ್ರ ಪಾಡ್ಗೆ ಅವ್ರವ್ರ ಕೆಲಸ ಮಾಡ್ತಾವ್ರಲ್ಲ, ಏನೋ ಎಲ್ರಿಗೂ ಒಳ್ಳೆ ಬುದ್ಧಿ ಬಂದ್ಬಿಟ್ಟೈತೆ ಅಂತ ಅನ್ನಿಸ್ತದೆ. ಎಷ್ಟು ಸೈಲೆಂಟಾಗಿ ಎಲ್ಲರನ್ನೂ ಕೆಲಸ ಅವ್ರವ್ರ ಪಾಡ್ಗೆ ಅವ್ರವ್ರು ಮಾಡ್ಕೊಂಡು ಕುಂತ್ಬಿಟ್ಟವ್ರೆ. ಈಚೆ ಕಡೆ ಹೋಗಿ ನೋಡಿದ್ರೆ ಸಾರಿಸಿ ರಂಗೋಲಿ ಒಯ್ದವ್ರೆ. ಇನ್ನೇನು ಬಿಡು ಅಂತ ಹೇಳ್ಬಿಟ್ಟು ಒಳಗಡೆ ಬಂದ್ಬಿಟ್ಟು ನೋಡೋಣ ಅಂತ ಒಳಗಡೆ ಕಸ ಹಚ್ಕಟ್ಟ ಗುಡ್ಸ್ ಮಾಡ್ಗವ್ರೆ. ಏನೋ ಹೊಲ್ತಕ್ಕೋಗಿ ಬರೋಷ್ಟೊತ್ತಿಗೆ ಎಲ್ಲ ಕೆಲಸನೂ ಮುಗ್ದೆ ಹೋಗ್ಬಿಟ್ಟೈತೆ. ಇನ್ನೆಲ್ಲ ಅಡುಗೆ ಮನೆಗೆ ಏನು ಮಾಡ್ತಾವ್ರೋ? ನಮ್ಮ ಅತ್ತೆ ಎಲ್ಲೋಯ್ತು? ಅತ್ತೆ, ಅತ್ತೆ, ಇವತ್ತೆ ಬೇಗ ಹೇಳಿದ್ರೆ ಏನು ಅಡುಗೆ ಮಾಡಬೇಕು ಅಂತ ಪಟ ಪಟ ಅಂತ ಮಾಡೋಣ ಮುಗಿಸ್ತಾ ಇದ್ದೆ. ಇವತ್ತೆ ಅದನ್ನು ಹೇಳಂಗಿಲ್ಲ ಮಾಡಂಗಿಲ್ಲ. ತಿರ್ಗಾ ಆಯ್ತೆ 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 ಅಂತ ಬಂದ್ಬಿಡ್ತಾರೆ. ನನ್ಗಿಷ್ಟ ಬಂದಿದ್ದ ಅಡುಗೆ ಮಾಡಿದ್ರೆ ಬಿಡಕ್ಕಿಲ್ಲ.
ಏನವ?
ಅತ್ತೆ, ಏನ್ ತಿಂಡಿ ಮಾಡ್ಲಿ ಅಂತ ಒಸಿ ಬಿರ್ನ ಹೇಳಿ. ತಿಂಡಿ ಸಾರು ಎಲ್ಲನೂ ಪಟ ಪಟ ಮಾಡಿಕ್ಬಿಡ್ತೀನಿ ಅತ್ತಾಗೆ. ಹೊಲ್ತಕ್ ಹೋಗಿ ಹಸುಗಳನ್ನ ಕಟ್ಟಾಕ್ಬಿಟ್ಟು ಬಂದೆ. ಏನ್ ಎಲ್ಲ ಆಗ್ಲೇ ಸಾರ್ಸೋದ್ ಗುಡ್ಸೋದ್ ಎಲ್ಲ ಮಾಡ್ಬಿಟ್ಟಿದ್ದೀರಾ ಆಗ್ಲೇ ನೀ? ಸರಿ ಹೇಳಿ, ಅಡ್ಗೆ ತಿಂಡಿಗೆ ಏನ್ ಮಾಡ್ಲಿ ಅಂತ ಹೇಳ್ಬಿಟ್ಟು. ಇವತ್ತೇನ್ ಕೆಲಸದವ್ರು ಬಂದಿಲ್ವಂತೆ, ಮನೆ ಮಟ್ಟಿಗೆ ಮಾಡ್ಕೊಳ್ಳೋದು ಅಷ್ಟೇ. ಏನ್ ನಮ್ಗೇನೇನಿಯ ಏನ್ ಮಾಡ್ಲಿ? ಪಲಾವು ಏನಾರ ಮಾಡ್ಲಾ?
ಏ ಬ್ಯಾಡ ಕಣವ, ಬ್ಯಾಡ. ನೀನ್ ಯಾಕೆ ಮಾಡ್ತೀಯಾ? ನಾನು ಮಾಡ್ತೀನಿ ಬಿಡು.
ಏನ್ ಹೇಳ್ತಿದ್ದೀರತ್ತೆ? ನೀವೇ ಅಡ್ಗೆ ಮಾಡ್ತೀರಾ?
ಹ್ಞೂ ಕಣವ, ನಾನೇ ಮಾಡ್ತೀನಿ ಬಿಡು. ಚಿತ್ರಾನ್ನಕ್ಕೆಲ್ಲ ಹಚ್ತಾ ಇವನಿ ನಾನೇ ಏನಿಯ ಕುಂತ್ಕೊಂಡು. ಚಿತ್ರಾನ್ನ ಪತ್ರನ ಎಲ್ಲ ಮಾಡ್ಬಿಟ್ಟು ಹಂಗೇನಿಯ ಒಂಚೂರು ಮೊಳಕೆ ಹುಳ್ಳಿ ಕಾಳು ನೆನಾಕಿದ್ವಲ್ಲ ಅದೈತೆ, ಮಧ್ಯಾಹ್ನ ಮೊಳಕೆ ಹುಳ್ಳಿ ಕಾಳು ಸಾರು ಮಾಡ್ತೀನಿ. ಮಾಡ್ಬಿಟ್ಟೆಲ್ಲ ಮಾಡೋಗ್ತೀನಿ ಇರು. ಕೈ ಕಾಲು ಮಕ ತೊಳ್ಕೊಂಬಿಟ್ಟು ಬಾ ಹೋಗು, ಹಂಗೇನಿಯ ತಿನ್ನಿವಂತೆ.
ಇದೇನಪ್ಪ ಇದು, ನಮ್ಮ ಅತ್ತೆ ವರ್ಷನೇ ಬದಲಾಗೋಗ್ಬಿಟ್ಟೈತಲ್ಲ. ಆ ಏನು ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಬದಲಾವಣೆ ಹೆಂಗೆ? ಜೈಲಾಗೆ ಸರಿಯಾಗಿ ಹಾಕೊಂಡು ಕಾರಾಡ್ದವ್ರೆ ಅನ್ನಿಸ್ತದೆ. ಅದಕ್ಕೆ ಇಷ್ಟೊಂದು ಬದಲಾಗಿರ್ಬೇಕು. ಇಲ್ಲ ಅಂತ ಹೇಳಿದ್ರೆ ಇಷ್ಟೊಂದೆಲ್ಲ ಹೆಂಗ್ ಬದಲಾಯ್ತಾ ಇದ್ರು? ಸಾಧ್ಯನೇ ಇಲ್ಲ ಬದಲಾಗಕ್ಕೆ. ಅತ್ತೆ, ನೀವೇನ್ ಮಾಡಬೇಡಿ ಬಿಡಿ, ನಿಮ್ಗೆ ಅಡ್ಗೆ ಮಾಡೋದಂದ್ರೆ ಇಷ್ಟ ಆಗಕ್ಕಿಲ್ಲ ಅಲ್ವಾ? ನಾನೇನೇ ಮಾಡ್ತೀನಿ ಬಿಡಿ, ನೀವ್ ಯಾಕೆ ಮಾಡ್ಬಿಟ್ಟು ತಲೆ ಕೆಡ್ಸ್ಕೊತೀರ ಅಡ್ಗೆ? ನಾನು ಇಲ್ವೇ, ನಾನು ಮಾಡ್ತೀನಿ.
ಏ ನೀನು ಸುಮ್ ಕುತ್ಕೊಳ್ಳವ, ನೀನು ಮಾಡ್ತೀವಿ. ಇನ್ನೇನು ಸಂಪತ್ತಿ ಅವಳು ಅಡುಗೆ ಮಾಡೋದಿನಿ ಎಷ್ಟೊತ್ತು ಎಲ್ಲ ನನ್ನ ಮಗಳು ಹಚ್ಕೊಂಡು ಕುಂತವಳೆ, ಹಚ್ಚುತ್ತಾವಳೆ. ನಾನು ಇನ್ನೇನು ಎಲ್ಲನೂ ಒಗ್ಗರಣೆ ಪಗ್ಗರಣೆಗೆ ಇಕ್ಕಬೇಕಷ್ಟೇ. ಏನಿಯ ಇರು, ನೀನು ಕಾಪಿ ಏನೇ ಕಳಿಸಿಲ್ಲ ಅನ್ಸದೆ ಕಾಪಿ ಕಳಿಸ್ತೀನಿ ಇರು. ಲೇ ಮಗಳೇ, ಅತ್ತಿಗೆಗೆ ಒಂದು ಲೋಟ ಕಾಪಿಗೆ ಮಾಡ್ಗು.
ಇವ್ರು ಇಷ್ಟೊಂದೆಲ್ಲ ಮರುವಾದಿ ತೋರ್ಸಿದ್ರೆ ನನಗೆ ಭಯ ಭಯ ಆಯ್ತದಲ್ಲಪ್ಪ. ಇಷ್ಟೊಂದು ಮರುವಾದಿ ಎಲ್ಲ ಬೇಕಾ? ಯವ್ವ ದೇವ್ರೇ, ಭಯ ಆಯ್ತಾಯ್ತು. ನಾನು ಕುಂತ್ಕೊಂಡಿರೋದೇನು, ಇವರಿಬ್ರು ಕೆಲಸ ಮಾಡೋದೇನು? ಆ ಪದ್ದಿ, ಏನ್ ಮಾಡ್ತಿದ್ದೆ? ಓ ಜೇಕ, ಇದೇನ್ ಬೆಳೆ ಬೆಳಿಗ್ಗೆನೆ ಬಂದ್ಬಿಟ್ಟಿದ್ಯಾ? ಬಾ ಕುಂತ್ಕ ಬಾ. ಯಾಕೆ ಜೇಕ ಮಕ ತಪ್ಪು ಮಾಡ್ಕೊಂಡಿದ್ಯಾ? ಏನಾಯ್ತು? ಊರ್ ಹೊಂಟಿದ್ದೀನಿ ಅಂತ ಹೇಳ್ತಿದ್ದೆ ನಿನ್ನೆ, ಅಣ್ಣನ ಮನ್ಗೋ ಏನೋ ಹೋಯ್ತೀನಿ ತವ್ರ ಮನ್ಗೆ ಅಂತ ಹೇಳ್ಬಿಟ್ಟು, ಯಾಕೆ ಗೌಡ್ರು ಕಳ್ಸಕ್ಕಿಲ್ಲ ಅಂತ ಹೇಳಿದ್ರೆ?
ಯಾಕೋ ಮನ್ಸು ಶಾನೆ ಬೇಜಾರಾಯ್ತೈತೆ ಕಣಮ್ಮಿ. ಮನ್ಸಿಗೆಲ್ಲ ಒಂಥರ ನೋವಾಯ್ತಾಯ್ತು ನನ್ಗೆ, ತಡ್ಕೊಳಕ್ಕೇನಿ ಆಯ್ತಿಲ್ಲ. ಯಾವ ಸಂಕಟವ ಯಾರ್ ತಾಗ ಹೇಳ್ಕೊಂಡ್ಲಿ, ಏನ್ ಮಾಡ್ಲಿ ಅಂತ ಗೊತ್ತಾಗ್ಲಿಲ್ಲ. ಒಂಟಿದ್ದೆ ತವ್ರ ಮನ್ಗೆ ಹೋಗ್ಬೇಕು ಅಂತ ಬಟ್ಟೆ ಗಿಟ್ಟೆ ಎಲ್ಲ ಪ್ಯಾಕ್ ಮಾಡ್ಬಿಟ್ಟು ಮಡಗಿದ್ದೆ ನೆನ್ನೆನೆಯ. ಆದ್ರೆ ರಾತ್ರಿ ಆಗಿದ್ದ ಕತೆಗೆ ಹೋಗ್ಲಾ ಬ್ಯಾಡ್ವಾ ಅಂತ ಹೇಳ್ಬಿಟ್ಟು ನಾನೇ ಮುಚ್ಕೊಂಡು ಸುಮ್ಮನಾಗ ಹೋಗ್ಬಿಟ್ಟೆ. ಇದೆಲ್ಲನೂ ಬೇಕಾ ನನಗೆ, ಯಾಕೆ ಹೋಗ್ಬೇಕು ಬಿಡು ಅಂತ ಹೇಳ್ಬಿಟ್ಟು ನಾನೇ ಸುಮ್ಕ ಹೋಗ್ಬಿಟ್ಟೆ ಕಣಮ್ಮಿ. ನಿನ್ನ ಹತ್ರ ಬಿಟ್ರೆ ಯಾರ ತಾಗ ಹೇಳ್ಕೊಂಡ್ಲಿ, ಅದಕ್ಕೆ ಎದ್ಬಿಟ್ಟು ನಿಂತಕೇನಿಯ ಹುಡಿಕೊಂಡು ಬಂದ್ಬಿಟ್ಟೆ. ಏ ಅದೇನಾಯ್ತು ಅಂತ ಏಳ್ ಜಯಕ್ಕ, ನಾನಿಲ್ವೇ? ಏನೋ ಒಂದ್ ಸಹಾಯ ಮಾಡ, ನನ್ನ ಕೈಲ ಸಹಾಯವ. ಏಳು ಏನಾಯ್ತು ಅಂತ. ರಾತ್ರಿ ಎಲ್ಲ ನನ್ನುವೆ ಗೌಡ್ರು ಯಾವಳ ಹೆಸರು ರಂಬಾ ರಂಬಾ, ನನ್ ಚಿನ್ನ ನನ್ ಬಂಗಾರಿ ಹಂಗೆ ಹಿಂಗೆ ಅಂತೇಳಿ ರಾತ್ರಿ ಎಲ್ಲ ಕನ್ವರ್ಸ್ತಿದ್ರು ಕಣ್ಪದ್ದಿ. ಇದೇನ್ ಜಯಕ್ಕ ಹೇಳ್ತಿದ್ಯಾ ನೀನು? ರಾತ್ರಿ ಗೌಡ್ರು ರಂಬ ರಂಬ ಅಂತ ಕನ್ವರ್ಸ್ತಿದ್ರ? ಬೆಳಗ್ಗೆ ಕೇಳ್ಬೇಕಿತ್ತಾನೆ ಯಾರ್ರೀ ರಂಬ ಅಂತ ಹೇಳ್ಬಿಟ್ಟು. ಅಯ್ಯೋ ರಂಬ ಯಾರ್ರಿ ಅಂತ ಕೇಳಿದ್ರೆ ನಿನ್ಗೇನ್ ತಳಗಿಲ್ಲ ಕೆಟ್ಬಿಟ್ಟೈತೆ ನಿನ್ಗೆ, ಯಾರ ರಂಬನೇ? ನಾನ್ ಯಾಕ್ಲೆ ರಾತ್ರಿ ಎಲ್ಲ ಕನ್ವರ್ಸ್ಲಿ, ನನ್ಗೇನ್ ತಿಕ್ಲಿಡ್ದೈತಾ? ನಂಗೆ ಯಾರ ರಂಬನೂ ಗೊತ್ತಿಲ್ಲ, ರಂಬನೂ ಪಂಪನೂ ಗೊತ್ತಿಲ್ಲ, ಸುಮ್ಕೆ ನೀ ಎದ್ದೋಗೆ. ಹ್ಞೂ ಸುಮ್ಮನೆ ಬೆಳಗ್ಗೆ ನೀ ಜಗಳ ತೆಗಿಬೇಕು ಅಂತಾನೆ ನೀ ಜಗಳ ಕೇಳ್ತಾಳೆ ಅಂತ ಹೇಳ್ಬಿಟ್ಟು ಉಗುತ್ಬಿಟ್ಟು ಹೋಯ್ತಾರೆ. ನಾನೇನಿಯ ಎದ್ಬಿಟ್ಟು ಕೇಳಿಸ್ಕೊಂಡಿವ್ನಿ ಕಣಮ್ಮಿ, ರಂಬ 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 ಅಂತ ನೀ ಕರೆಯೋದನ್ನ ನನಗೇನಿ ಆವಾಜ್ ಹಾಕೋಯ್ತಾರೆ. ನಾನು ಇನ್ನೇನಂತ ಹೇಳಿ ಹೇಳು. ಯಾಕೋ ಪದ್ದಿ ನಂಗೆ ಅನುಮಾನ ಬತ್ತಾಯ್ತು ನನಗೆ, ನನ್ನ ಗಂಡ ಯಾವಳು ರಂಬ ಅನ್ನೋಳ್ನ ಮಾಡಿಕೊಂಡವನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಊರ್ಗೋದಳು, ಹೋಗ್ಬೇಕು ಅಂತ ಅನ್ಕೊಂಡಿದ್ದಳು, ಹೋಗದೇನಿಯ ಬೇಡ ಊರಿಗೆ ಅಂತ ನಾನೇನಿಯ ಕ್ಯಾನ್ಸಲ್ ಮಾಡ್ಬಿಟ್ಟು ಬಿಸಾಕ್ಬಿಟ್ಟೆ ಅತ್ತಾಗೆ. ಹ್ಞೂ ನಾನು ಹೋದ್ರೆ ಬೇಕಾರೆ ರಂಬ ಗಿಂಬ ಅಂತ ಮನ ಕರ್ಕೊಬಿಟ್ಟು ಬಂದು ಮಡಿಕೊಬಿಡಕ್ಕೂ ಯೋಸ್ತಾನಲ್ಲ ನನ್ನ ಗಂಡ. ಅದಕ್ಕೆ ಭಯವಾಯ್ತು, ಸುಮ್ಕಾಗೋಗ್ಬಿಟ್ಟೆ ನಾನಂತೂ. ಏನ್ ಮಾಡೋದು ಏನು ಗೊತ್ತಾಯ್ತಿಲ್ಲ. ಅದಕ್ಕೆ ನಿಂತಾಗ ಬಂದಿದ್ದು ಸಹಾಯ ಕೇಳನಿ ಅಂತ. ಗೌಡ್ರು ಇಂಥ ಕೆಲಸ ಮಾಡ್ತಾರೆ ಅಂದ್ರೆ ನಂಗೆ ನಂಬಕ್ಕಾಯ್ತಿಲ್ವೇ.
ಅತ್ಗೆ ಕಾಫಿ.
ನಮ್ಮ ಮನೆಯಾಗ ನೋಡಿದ್ರೆ ವಿಚಿತ್ರ ಆಗೋಗ್ಬಿಟ್ಟೈತೆ. ಒಳ್ಳೆ ಕತೆ ಆಯ್ತಲ್ಲ. ಇವಳು ನೋಡಿದ್ರೆ ಕೆಲಸ ಮಾಡ್ತಾವಳೆ, ನಮ್ಮ ಅತ್ತೆ ನೋಡಿದ್ರೆ ತಿಂಡಿ ಮಾಡ್ತೈತೆ. ಅಯ್ಯೋ ಏಕಾ ತಗ ಕಾಪಿಯ, ನಾನು ಆಮೇಕಿಂದ ಕುಡಿದೀನಿ ತಗ ಕಾಪಿಯ. ಬ್ಯಾಡ ಕಣ್ಪದ್ದಿ ನಂಗೆ. ಏ ತಗಳಕ ನೀ ಸುಮ್ಕೆ ನೀ ತಗಳಕ. ಹ್ಞೂ ಕೊಡಮ್ಮಿ.
ಅತ್ಗೆ ನಿಮ್ಗೂ ಕಾಫಿ ಮಾಡ್ಕೊಂಬಿಟ್ಟು ಬರ್ಲಾ?
ಏನ್ ಬೇಡ ಕಣವ, ಏನು ಬೇಡ. ಅಯ್ಯೋ ಕತೆಗೆ ಇವಕ್ಕೊಂದೊಂದು ಕತೆ ಆದ್ರೆ ನಂದೊಂದು ಕತೆ ಆಗೈತೆ. ಇವರೆಲ್ಲ ಸೇರ್ಕೊಂಡು ಏನಾರ ಒಂದು ಗತಿ ಕಾಣಿಸ್ಬಿಡ್ತಾರ ನಂಗೆ ಅಂತೇಳಿ. ಜೈಲ್ಗೆ ಹೋಗ್ಬಿಟ್ಟು ಬಂದ್ರೆ ಇಷ್ಟೊಂದು ಬದಲಾಯ್ತಾರ ಅಂತ, ಇಷ್ಟೊಂದು ಬದಲಾಗೋಗ್ಬಿಟ್ಟವ್ರಲ್ಲ ಜೈಲ್ಗೆ ಹೋಗಿ ಬಂದಿದ ತಕ್ಷಣ. ಏನೋ ಐತೆ. ಇರ್ಲಿ ಬಿಡು ಜೇಕಾ, ಅಳ್ಬೇಡ ಜೇಕಾ. ಪದ್ದಿ ನೀನೇ ಇದಕ್ಕೊಂದು ಪರಿಹಾರ ಕೊಡಬೇಕು. ನೀನೇನ್ಯಾ ನನ್ನ ಗಂಡ ಏನು ಮಾಡ್ತಾವನೆ ಅಂತ ಒಸಿ ನೋಡಿ, ಹಾ ನನ್ನ ಗಂಡನ್ನ ನೀನು ಕಂಡಿಡಿಬೇಕು. ನನ್ನ ಸಂಸಾರನ ಉಳಿಸ್ಕೊಡು ಪದ್ದಿ, ನಿನ್ನ ಮೇಲೆ ನೀನು ಐತೆ ನನ್ನ ಸಂಸಾರ ಉಳ್ಸೋದು ಬಿಡೋದು ಎಲ್ಲನೂ.
ನಿನಗನ ಇಂಗ್ಲೀಷು ಪಿಂಗ್ಲೀಷು ಎಲ್ಲ ಸಂದಾಗಿ ಬರ್ತದೆ. ನನಗೆ ಯಾವ ಇಂಗ್ಲೀಷು ಬರೋಕಿಲ್ಲ, ಇಂಗ್ಲೀಷು ಬರೋಕಿಲ್ಲ. ಆ ಮೊಬೈಲ ಫೋನ್ ಮಾಡೋದು, ಫೋನ್ನ ಎತ್ತೋದು ಬಿಟ್ರೆ ನನಗೆ ಅದನ್ನು ಏನು ಬರೋಕಿಲ್ಲ. ಗೌಡ್ರು ಏನು ಮಾಡ್ತಾರೆ ಅಂತ ನಂಗೆ ಏನು ಗೊತ್ತಾಗೋದು ಇಲ್ಲ. ಅದಕ್ಕೆ ನನಗೆ ನಿಂತಾಗ ಬಂದಿರೋದು ನನಗೆ ಯಾತೆ ಚಿಂತೆ ಹೇಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನೀನೇ ಏನಾರ ಒಂದು ಮಾಡೆ, ನೀನೇ ನನ್ನ ಗಂಡಂಗೆ ಬುದ್ಧಿ ಕಲ್ಸ್ ನನ್ನ ಸಂಸಾರ ಉಳ್ಸೆ. ಏ ಹೋಗ್ಬೇಕ, ನೀನ್ ಒಳ್ಳೆ ಹಿಂಗೆಲ್ಲ ಯಾಕೆ ಮರೆ ಹಾಕೊಂಡ್ ಕುಂತ್ಕೊಳ್ಳದೆ? ಗೌಡ್ರೇನೋ ನಿದ್ಗಣ್ಣಗೇನೋ ಕನ್ವರ್ಸಿದ್ರು ಅಂತ ಹೇಳ್ಬಿಟ್ಟು ಹಿಂಗ್ ಒಳ್ಳೆ ಸಪ್ಪು ಕುಂತ್ಕೊಂಡ್ರೆ ಹೆಂಗ್ ಹೇಳು? ಏ ಹೋಗತ್ತಗಿ, ಕನ್ಸಾಕ್ ಬಂದಿದ್ದಕ್ಕೂ ಹಿಂಗ್ ಕನ್ವರ್ಸೋದಕ್ಕೂ ಎಲ್ಲ ಹಿಂಗ್ ಚಿಂತೆ ಮಾಡ್ಕೊಂಡು ಕುಂತ್ಕೊಂಡ್ರೆ ಆಯ್ತದ ಅಜಯಕ್ಕ? ಒಳ್ಳೆ ಚೆನ್ನಾಗಿ ಕುಂತ್ಕೊಂತೀಯಲ್ಲ ನೀನ್ ಚಿಂತೆ ಮಾಡ್ಕೊಂಡು ನೀನು. ಕುಡಿ ಕಾಪಿಯ, ನೋಡೋಣ ಆಮೇಕಿಂದ ಗೌಡ್ರನ್ನ ವಿಚಾರ್ಸನಿ, ಅವರೇ ಬಾಯ್ ಬಿಟ್ಟು ಹೇಳ್ತಾರೆ, ಹಂಗ್ ಮಾಡನಿ, ನೀವು ಕುಡೀರಿ. ರಂಬನಂತೆ ರಂಬ, ಯಾವ ರಂಬ ಇದ್ದಳು? ನಿಮ್ಗಿನ್ನ ಚೆನ್ನಾಗಿರೋ ಈ ಹುಡ್ಗಿ ಬೇಕೇನು? ನಿಮ್ಮಂತ ಚೆನ್ನಾಗಿರೋ ಎಂಡ್ರನ್ ಮನೆಗೆ ಇಕ್ಕೊಬಿಟ್ಟು ಬ್ಯಾರೆ ಎಲ್ಲೋಗಕ್ ಸಾಧ್ಯ? ನೀನ್ ಹಂಗ ಅನ್ಬೇಡ, ನನ್ ಗಂಡನ ಬಾಳ ಕಂತ್ರಿ. ನನಗ್ ಗೊತ್ತು ನನ್ ಗಂಡ ಏನು ಅಂತ ಹೇಳ್ಬಿಟ್ಟು. ನೋಡಮ್ಮಿ, ಅವನು ಏನ್ ಮಾಡ್ತಾನೆ, ರಂಬ ಯಾರು ಅಂತ ಕಂಡಿಡಿಬೇಕಷ್ಟೇ ನಿನಗೆ. ನೋಡ ನೀನು ಏನಾರ ಒಂದು ಪಿಲನ್ ಮಾಡೇ ಮಾಡ್ತೀಯ ನನಗೆ ಗೊತ್ತು. ಅದಕ್ಕೆ ನಿಂತಕೇನೆ ಬಂದಿದ್ ನನ್ನ ಗಂಡ ಆ ಕಡೆಗೆ ಹೋಗಿದ ತಕ್ಷಣ ಏನ್ಯಾ ಓಡೋಡಿ ಬಂದೆ ಹೇಳೋಣ ಅಂತ ಹೇಳ್ಬಿಟ್ಟು. ನೋಡು, ಇದೊಂದು ಸಹಾಯ ಮಾಡಿ ನನ್ನ ಸಂಸಾರ ಉಳಿಸು, ಇಲ್ಲಾಂದ್ರೆ ನನ್ನ ತವ್ರ ಮನೆಯಾಗೆ ಅಲ್ಲೇ ನೀನು ಇದು ಬಿಡ್ಬೇಕಾಯ್ತದೆ ಜೀವನ ಪೂರ್ತಿ ನನಗೆ. ಛೇ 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 ಛೇ, ಅಂಥದ್ದೆಲ್ಲ ಯಾಕೆ ಸುಮ್ಕಿರಕ? ಸರಿ ಬಿಡು, ಈಗ ಮನೆಯಾಗೆಲ್ಲ ಮಾತಾಡೋದು ಬೇಡ, ಸುಮ್ಮನೆ ಊರು ತುಂಬ ವಿಷಯ ಮುಟ್ಬಿಡ್ತದೆ. ನಾವು ನಾನು ತಿಂಡಿ ಪಂಡಿ ಎಲ್ಲ ಮುಗಿಸ್ಬಿಟ್ಟು ಬಟ್ಟೆ ಎತ್ಕೊಂಡು ಕೆರೆ ತಾಕ್ ಬರ್ತೀನಿ, ನೀನು ಬಟ್ಟೆ ಎತ್ಕೊಂಡು ಕೆರೆ ತಾಕ್ ಬಾ. ಹಂಗೆ ನೀನು ಒಗದ್ಕೊಂಡು ಹಂಗೆ ಮಾತಾಡ್ಬಿಟ್ಟು ಏನೇನೈತೆ ಎಲ್ಲ ಪರಿಹಾರ ಮಾಡ್ಕೊಳ್ಳನಿ. ಈಗೆಲ್ಲ ಇಲ್ಲೆಲ್ಲ ಮಾತಾಡ್ಕೊಂಡು ಕುಂತ್ಕೊಳಕ್ ಆಗಕ್ಕಿಲ್ಲ. ಎಲ್ಲ ಗೋಡೆಗಳಿಗೂ ಕಿವಿಗಳಿರ್ತವೆ, ಸರಿನೇ? ನಂಗೆ ಗೊತ್ತು ನೀನು ಏನಾರ ಹುಡುಕ್ತೀಯ ಅಂತ ಹೇಳ್ಬಿಟ್ಟು, ಅದಕ್ಕೆ ನಿನಗೆ ನಾನು ಬಂದಿದ್ದು ಬೆಳಿಗ್ಗೆ ನಿನಗೆ. ಸರಿ ಆಯ್ತಕ್ಕ, ಒಂದು ಮಧ್ಯಾಹ್ನ ಹಂಗೆ ಬರಲ್ಲ, 12:30 ಹಂಗೆ ಬರಲಾ? ಹ್ಞೂ ಬಾಕ ಅಷ್ಟೊತ್ತಿ ನಾನು ಬರ್ತೀನಿ. ಹ್ಞೂ ಅಲ್ಲಿ ಬಟ್ಟೆ ಒಕ್ಕೊಂಡು ಹಂಗೇನು ಏನೇನೈತೋ ಎಲ್ಲ ಮುಗಿಸ್ಕೊಂಡು ಬರೋಣ. ಸರಿ ಕಣ್ಪದ್ಯ, ಆಯ್ತು.
ಪದ್ದಿ, ಕೈ ಕಾಲ್ ಮಕ ತೊಳ್ಕೊಳಮಿ, ಚಿತ್ರಾನ್ನ ರೆಡಿ ಆಯ್ತು, ತಟ್ಟೆಗೆ ಹಾಕೊಂಡ್ಬಿಟ್ಟು ಬರ್ಲಾ?